ಇಂಗ್ಲೀಷ್ ವೆಜಿಟೇಬಲ್ ಆಗಿರ್ಬೋದು, ಈ ಥರದ್ದು ನಾನು ಹೇಳಿದ್ನಲ್ವ, ಈ ಬೆಳೆಗಳು ಬೆಳೆದ್ರೆ ಅವರಿಗೆ ನಾನೇ ಬೇಕಿದ್ರೆ ವೆಂಡರ್ಸ್ ನಂಬರ್ ಕೊಡ್ತೀನಿ, ಇಲ್ಲ farmer ನಂಬರ್ನ ಲಿಂಕ್ ಮಾಡಿಕೊಡ್ತೀನಿ ಅವರಿಗೆ. ಅವರು ಅವ್ರ ಹತ್ರ ಡಿಸ್ಕಸ್ ಮಾಡಿ ಅವ್ರಿಗೆ ಯಾವ್ದು ಬೆಸ್ಟ್ ಪ್ರೈಸ್ ಇರುತ್ತೋ ಆ ಬೆಸ್ಟ್ ಪ್ರೈಸಲ್ಲಿ ಅವರು ವ್ಯವಹಾರ ಮಾಡ್ಕೋಬೋದು ಅದನ್ನು. ಸೊ ನನ್ನ ಕಡೆಯಿಂದ ಈ ಸಪೋರ್ಟ್ ಅಂತೂ ಅವ್ರಿಗೆ ಸಿಗುತ್ತೆ. ರೈತರು ಯಾವುದೇ ಕಾರಣಕ್ಕೂ ಈ ಸಾಂಪ್ರದಾಯಿಕ ಬೆಳೆಗಳು ಬೆಳೆಯೋದಕ್ಕಿಂತ ಈ ಥರ ವಾಣಿಜ್ಯ ಬೆಳೆಗಳು ಬೆಳೆದಾಗ ಅವರ ಆರ್ಥಿಕ ಪರಿಸ್ಥಿತಿ ದಿನೇ ದಿನೇ ಬದಲಾಗುತ್ತೆ. ದೊಡ್ಡಬಳ್ಳಾಪುರ ಈ ಕಡೆ, ಬಾಗೇಪಲ್ಲಿ ಕಡೆಯವರು ಮತ್ತು ಈ ದಿಬ್ಬೂರಹಳ್ಳಿ ಕಡೆ ರೈತರು ಇವರೆಲ್ಲ ಬರ್ತಾರಲ್ವ, ಅವ್ರಿಗೆ ನಾವೇ ಲೋಕಲಲ್ಲಿ ಯಾವ್ದಾರು ಒಂದು ಆಟೋ ಮಾಡಿ ಅವ್ರಿಗೆ ಅವ್ರ ಇಂಡೆಂಟ್ ತಕ್ಕಂಗೆ ನಾವು ಅವ್ರಿಗೆ ಕಳಿಸ್ಕೊಡುವಂಥ ಕೆಲಸನೂ ಮಾಡ್ತೀವಿ.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ. ಸೊ ಇವತ್ತು ನಾನು ನಿಮಗೆ ಒಂದು ವಿಚಾರವನ್ನು ಹೇಳಬೇಕು ಅಂತೇಳಿ ಬಂದಿದ್ದೇನೆ. ಏನಪ್ಪ ಅದು ವಿಚಾರ ಅಂದರೆ, ರೈತರು ಅತಿ ಹೆಚ್ಚಿನ ಲಾಭವನ್ನು ಪಡಿಬೇಕು ಅಂದರೆ ಒಂದು ಅವರ ಒಂದು ಬೆಳೆಗಳನ್ನು ಮಾರುಕಟ್ಟೆಗೆ ಯಾವಾಗ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ, ಬೇಡಿಕೆ ಹೇಗಿರುತ್ತೆ ಅಂತ ನೋಡಿಕೊಂಡು ಅವರು ವ್ಯವಹಾರಿಕವಾಗಿ ಆಲೋಚನೆಗಳನ್ನು ಮಾಡಿ ಬೆಳೆಗಳನ್ನು ಬೆಳೆದಾಗ ಮಾತ್ರ ಅವರಿಗೆ ಅಧಿಕ ಲಾಭ ಸಿಗ್ತದೆ. ಎರಡನೇದಾಗಿ, ಮಾರುಕಟ್ಟೆಯಲ್ಲಿ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಿ ಮಾರಾಟ ಮಾಡಿದಾಗ ಅವರಿಗೆ, ರೈತರಿಗೆ ಹೆಚ್ಚಿನ ಒಂದು ಲಾಭ ಸಿಗುತ್ತದೆ. ಈ ಒಂದು ನಿಟ್ಟಿನಲ್ಲಿ ರೈತರು ಉದ್ಯಮಿಗಳಾಗಬೇಕು ಅನ್ನುವಂಥ ಒಂದು ವಿಷಯವನ್ನು ಇಟ್ಕೊಂಡು ಇವತ್ತು ನಾನು ನಿಮಗೆ ಮಾತಾಡ್ತಾ ಇದ್ದೀನಿ. ಇಲ್ಲಿ ಒಬ್ಬ ರೈತರು ಉದ್ಯಮದ ರೀತಿಯಲ್ಲಿ ಕೃಷಿಯನ್ನು ಆರಂಭಿಸಿದ್ದಾರೆ. ಆ ಕೃಷಿ ಯಾವುದು, ಆರಂಭಿಸಿದವರು ಯಾರು, ಅವರ ಒಂದು ಏನು ಕಾರ್ಯ ಚಟುವಟಿಕೆಗಳು ಮತ್ತು ಕೆಲಸಗಳು ಯಾವುದ್ಯಾವುದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅವ್ರು ಯಾರು ಅಂತ ತಿಳ್ಕೊಳೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ಅವರನ್ನು ನಾನು ಪರಿಚಯ ಮಾಡಿಸ್ಕೊಡ್ತೀನಿ. ಅಣ್ಣ ನಮಸ್ತೆ.
ನಮಸ್ತೆ,
ಅಣ್ಣ, ನನ್ನ ಹೆಸರು ಪಿಳ್ಳೇಗೌಡ ಅಂತೇಳಿ.
ನನ್ನ ಹೆಸರು ಗಜೇಂದ್ರ ಅಂತ.
ಅಣ್ಣ, ಒಂದು ಸ್ವಲ್ಪ ಜೋರಾಗಿ ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ, ನನ್ನ ಹೆಸರು ಗಜೇಂದ್ರ ಅಂತ. ನಮ್ಮದು ಯಡಾಳ, ದೇವನಹಳ್ಳಿ ತಾಲೂಕು, ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟು. ನಾವು ಈ ಥರ ರೈತರಿಗೆ ನರ್ಸರಿಯಲ್ಲಿ ಸಸಿ ಬೆಳೆಸ್ಕೊಡೋಂಥ ಕೆಲಸ ಮಾಡ್ತಾಯಿದ್ದೀವಿ. ನಾವು ಸುಮಾರೊಂದು ಮೂರು ವರ್ಷದಿಂದ ನರ್ಸರಿ ಮಾಡಿದ್ದೀವಿ. ಇಲ್ಲಿ ಒಂದು ನಮ್ಮದು ಫರ್ಟಿಲೈಸರ್ ಶಾಪ್ ಕೂಡ ನಮ್ಮದಿದೆ. ರೈತರಿಗೆ ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ಈ ನರ್ಸರಿನ ಚಾಲೂ ಮಾಡಿದ್ದೀವಿ. ನರ್ಸರಿ ಚೆನ್ನಾಗಿ ನಡೀತಾ ಇದೆ. ಕ್ವಾಲಿಟಿ ಸಸಿ ಕೂಡ ನಾವು ರೈತರಿಗೆ ಉತ್ತಮವಾದಂಥ ಬಿತ್ತನೆ ಬೀಜಗಳನ್ನ ಕೂಡ ನಾವು ಕೊಡ್ತಾ ಇದ್ದೀವಿ.
ಅಣ್ಣ, ನಿಮ್ಮ ಈ ನರ್ಸರಿ ಹೆಸರು
ವೆಂಕಟೇಶ್ವರ ಹೈಟೆಕ್ ನರ್ಸರಿ ಅಂತ.
ಅದು ಎಲ್ಲಿ ಬರುತ್ತೆ ಅಣ್ಣ?
ಇದು ಯಾಡಾಳ ಗ್ರಾಮದಲ್ಲೇ ಇದೆ, ನಿಯರ್ ಚನ್ನರಾಯಪಟ್ಟಣ ಪೊಲೀಸ್ ಸ್ಟೇಷನ್ನು.
ಇಲ್ಲಿದೆ ನಮ್ಮ
ಅಣ್ಣ, ನೀವು ಈ ನರ್ಸರಿನಲ್ಲಿ ಯಾವ ಯಾವ ಬೆಳೆಗಳನ್ನು ನೀವು ಸಸಿ ಮಾಡಿ ಕೊಡ್ತೀರಿ?
ನಮ್ಮ ನರ್ಸರಿಲಿ ಇಂಗ್ಲೀಷ್ ವೆಜಿಟೇಬಲಲ್ಲಿ ಬ್ರೊಕೋಲಿ ಸಿಗುತ್ತೆ, ಮತ್ತು ಕಾಲಿಫ್ಲವರ್ ಸಿಗುತ್ತೆ, ಕ್ಯಾಬೇಜ್ ಸಿಗುತ್ತೆ, ಟೊಮೆಟೊ, ಚಿಲ್ಲಿ, ಮತ್ತು ಬಟನ್ಸ್ ಅಂತ ಬೆಳೀತಾರೆ ರೈತರು ಅದು, ಮತ್ತು ಚೆಂಡು ಹೂವು ಬೇರೆ ಸಸಿಗಳನ್ನ ನಾವು ಕೊಡ್ತಾಯಿದ್ದೀವಿ.
ಅಣ್ಣ, ಈಗ ಏನು ರೇಟುಗಳೇನೇನು ಇರ್ತದೆ, ಯಾವ ಥರ ಇರ್ತದೆ ರೇಟುಗಳು?
ಒಂದೊಂದು ವೆರೈಟಿಗೂ ಒಂದೊಂದು ರೇಟ್ ಫಿಕ್ಸ್ ಮಾಡಿದ್ದೀವಿ. ಈಗ ಸಪೋಸು ಬ್ರೊಕೋಲಿ ಬಂದು ಅದು ಇಂಗ್ಲೀಷ್ ವೆಜಿಟೇಬಲ್ ಆಗುತ್ತೆ, ಅದು ಒಂದು ಟ್ರೇ ಬಂದು ನೂರ ಇಪ್ಪತ್ತು ರೂಪಾಯಿ ಇದೆ, ನೈಂಟಿ ಏಯ್ಟ್ ಪ್ಲಾಂಟ್ಸ್ ಇರುತ್ತೆ ಒಂದು ಟ್ರೇನಲ್ಲಿ. ಕಾಲಿಫ್ಲವರ್ ಬಂದು ಏಯ್ಟಿ ರುಪೀಸ್ ಇದೆ ಪರ್ ಟ್ರೇ, ಚಿಲ್ಲಿ ಬಂದು ಹಂಡ್ರೆಡ್ ರುಪೀಸ್ ಇದೆ. ನಮ್ಮ ಭಾಗದ ರೈತರು ಅತಿ ಹೆಚ್ಚಾಗಿ ಇತ್ತೀಚೆಗೆ ಸ್ವೀಟ್ ಕಾರ್ನ್ ಬೆಳೀತಾ ಇದ್ದಾರೆ. ಸ್ವೀಟ್ ಕಾರ್ನು ಏಯ್ಟಿ ರುಪೀಸ್ ಇದೆ ಪರ್ ಟ್ರೇ. ಭಾಳ ಅನುಕೂಲ ಆಗಿರೋಂಥ ವೆರೈಟಿ ಸ್ವೀಟ್ ಕಾರ್ನು, ಮೇಂಟೆನೆನ್ಸ್ ಕಡಿಮೆ ಇರುತ್ತೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ಸ್ ಇರುತ್ತೆ.
ಅಣ್ಣ, ಒಂದು ವೇಳೆ ಈಗ ನಿಮ್ಮ ನರ್ಸರಿನಲ್ಲಿ ಯಾವುದೋ ಅವ್ರಿಗೆ ಬೇಕಾಗಿರೋಂಥ, ರೈತರಿಗೆ ಬೇಕಾಗಿರ್ತಕ್ಕಂಥ ಗಿಡ ಇಲ್ಲ ಅಂತ ಇಟ್ಕೊಳ್ಳಿ, ಆಗ ನೀವು ಅವ್ರೇನಾದರೂ ಇಂಡೆಂಟ್ ಕೊಟ್ಟರೆ ನೀವು ಎಷ್ಟು ದಿನದ ಒಳಗಡೆ ಅವ್ರಿಗೆ ಕೊಡ್ತೀರಿ? ಇಲ್ಲೇ ನೀವು ತಯಾರು ಮಾಡಿಕೊಡ್ತೀರಾ ಅಥವಾ ನಿಮಗೆ ಗೊತ್ತಿರೋ ಇದರಿಂದ ತಂದು ಕೊಡ್ತೀರಾ? ಅದ್ರ ಬಗ್ಗೆ.
ನಾವು ಅದೇ ಡಿಮ್ಯಾಂಡ್ ತಕ್ಕಂಗೆ ನಮಗೆ ಸೀಸನ್ ಗೊತ್ತಾಗುತ್ತೆ, ಇಂಥಂಥ ಸೀಸನಲ್ಲಿ ಈ ಥರ ಸಸಿಗಳು ಜಾಸ್ತಿ ಹೋಗುತ್ತೆ ಅನ್ನೋ ನಾಲೆಡ್ಜಲ್ಲಿ ನಾವು ಕೊಡ್ತಾ ಇರ್ತೀವಿ. ಮ್ಯಾಕ್ಸಿಮಮ್ ಯಾರಿಗೂ ಇಲ್ಲ ಅನ್ನೋದಕ್ಕೆ ಹೋಗೋದಿಲ್ಲ, ಅಡ್ಜಸ್ಟ್ ಮಾಡಿಕೊಡ್ತೀವಿ. ಸಪೋಸ್ ನಮ್ಮ ಹತ್ರ ಇಲ್ಲ ಅಂದರೂ ನಮ್ಮ ಸ್ನೇಹಿತರ ನರ್ಸರಿಗಳು ಬೇರೆ ಬೇರೆ ಇದ್ದಾವೆ, ಅವುಗಳ ಹತ್ರ ಅಕಸ್ಮಾತ್ ಇದ್ದರೆ ನಾವು ಅದನ್ನ ಅರೇಂಜ್ ಮಾಡಿಕೊಡ್ತೀವಿ. ಇಲ್ಲ ರೈತರೇ ಆರ್ಡ್ರ್ ಕೊಟ್ಟರೆ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಒಳಗಡೆ ನಾವು ಅರೇಂಜ್ ಮಾಡಿಕೊಟ್ಬಿಡ್ತೀವಿ ಅವ್ರಿಗೆ.
ಅಣ್ಣ, ಈಗ ಒಂದು ವೇಳೆ ರೈತರು ಈಗ ಗೊತ್ತಿರಲ್ಲ ಅವ್ರಿಗೆ, ಈಗ ನಾವು ಯಾವುದು ಬೆಳೆ ನೆಟ್ಟರೆ ನೆಕ್ಸ್ಟು ಕ್ರಾಪು ರೆಡಿ ಆಗೋದ್ರೊಳಗಡೆ ಬೇಡಿಕೆ ಬರ್ತದೆ, ಮಾರ್ಕೆಟ್ ಚೆನ್ನಾಗಿ ಸಿಗ್ತದೆ ಅನ್ನೋದು ಅವ್ರಿಗೆ ಕೆಲವ್ರಿಗೆ ಗೊತ್ತಿರಲ್ಲ. ಸೊ ನೀವೇನಾದರೂ ಅದ್ರ ಬಗ್ಗೆ ರೈತರಿಗೆ ಏನಾದರೂ ಐಡಿಯಾ ಕೊಡ್ತೀರಾ ಅಥವಾ ಏನು?
ಹಾಂ, ಖಂಡಿತ ಮಾಹಿತಿ ಕೊಡ್ತೀವಿ. ಈ ಸೀಸನಲ್ಲಿ ಕೆಲವೊಂದೊಂದು ಸೀಸನ್ ಬರುತ್ತೆ. ಈಗ ಕ್ಯಾಬೇಜ್ ಸೀಸನ್ ಒಂದಿರುತ್ತೆ.
ಹ್ಞೂ ಹ್ಞೂ
ಕ್ಯಾಬೇಜ್ ಸೀಸನಲ್ಲಿ ಆಲ್ಮೋಸ್ಟ್ ಆಲು ಆವಾಗ ಕ್ಯಾಬೇಜ್ ರೇಟ್ ಪಕ್ಕ ಬರುತ್ತೆ.
ಹ್ಞೂ
ಅಂಥ ಸೀಸನ್ ನಾವೇ ವಾಲಂಟಿಯರ್ ಹಾಕ್ಸಿರ್ತೀವಿ ಜಾಸ್ತಿ ಕ್ಯಾಬೇಜ್ನ.
ಹಾಂ
ಆವಾಗ ನಾವು ಅದು ನಾಟಿ ಮಾಡಿದ್ರೆ ಅವ್ರಿಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ಒಂದು ಸ್ವಲ್ಪ ರೇಟ್ ಸಿಗುತ್ತೆ ಅವ್ರಿಗೆ. ಆ ಥರ ನಾವು ಇದು ಮಾಡಿಕೊಡ್ತೀವಿ ಅವ್ರಿಗೆ, ಸಪೋರ್ಟ್ ಮಾಡ್ತೀವಿ.
ಹ್ಞೂ ಒಟ್ಟಿನಲ್ಲಿ ಅವ್ರಿಗೆ ಮಾರುಕಟ್ಟೆಗೆ ಯಾವ ಥರ ಬೇಕೋ ಐಡಿಯಾ ಮಾಡಿ ನೀವು ಆ ಕ್ರಾಪ್ನ ಹಾಕೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀರಿ.
ಹ್ಞೂ ಈಗ ಫ್ಲವರ್ ಸೀಸನ್ ಇರುತ್ತಲ್ವ, ಫ್ಲವರ್ ಸೀಸನ್ ಅಂದರೆ ನಮ್ಗೆ ಯಾವಾಗ ಈ ವರಮಹಾಲಕ್ಷ್ಮಿ ಶ್ರಾವಣಕ್ಕಿಂತ ಸ್ಟಾರ್ಟ್ ಆದರೆ ನಮಗೆ ಅಪ್ ಟು ಡಿಸೆಂಬರ್ವರೆಗೂ ಸ್ವಲ್ಪ ಸೀಸನ್ ಇರುತ್ತೆ ಫ್ಲವರ್ಸ್ದು.
ಹ್ಞೂ ಹೌದು, ಶ್ರಾವಣ ಮಾಸಗಳಲ್ಲಿ.
ಈ ಟೈಮಲ್ಲಿ ನಾವು ಅವ್ರಿಗೆ ಬಟನ್ಸು ಮತ್ತು ಶಾಮಂತಿಗೆ, ಮ ಚೆಂಡು ಹೂವು ಇಂಥ ಸಸಿಗಳನ್ನ ಜಾಸ್ತಿ ರೆಕಮೆಂಡ್ ಮಾಡ್ತೀವಿ. ಇದನ್ನು ಬೆಳೀರಿ, ನಿಮ್ಗೆ ರೇಟ್ ಸಿಗುತ್ತೆ ಅಂತ ನಾವು ಸಪೋರ್ಟ್ ಮಾಡ್ತೀವಿ ಅವ್ರಿಗೆ, ಈ ಥರ ರೆಕಮೆಂಡ್ ಮಾಡಿ.
ಓಕೆ, ಈಗ ಒಂದು ವೇಳೆ ರೈತರು ಬೇಕು ಅಂತಂದರೆ ನೀವು ಅವರೇ ಬಂದು ತೊಗೊಂಡೋಗ್ಬೇಕಾ ಅಥವಾ ನೀವೇನಾದರೂ ಡೆಲಿವರಿ ಕೊಡ್ತೀರಾ ಅಥವಾ ಯಾವ ರೀತಿ ಇರುತ್ತೆ ಅದು?
ಹ್ಞೂ ಹ್ಞೂ ಈ ನಮ್ಮ ಸುತ್ತಮುತ್ತಲಿನ ರೈತರಿಗಾದರೆ ಅವರೇ ಅವ್ರದ್ದು ಟ್ರಾಕ್ಟ್ರೋ ಇಲ್ಲಾಂದರೆ ಆಟೋನ ತೊಗೊಂಬರ್ತಾರೆ.
ಹ್ಞೂ
ಸಪೋಸ್ ಸ್ವಲ್ಪ ದೊಡ್ಡಬಳ್ಳಾಪುರ ಈ ಕಡೆ, ಬಾಗೇಪಲ್ಲಿ ಕಡೆಯವರು ಮತ್ತು ಈ ದಿಬ್ಬೂರಹಳ್ಳಿ ಕಡೆ ರೈತರು ಇವರೆಲ್ಲ ಬರ್ತಾರಲ್ವ, ಅವ್ರಿಗೆ ನಾವೇ ಲೋಕಲಲ್ಲಿ ಯಾವ್ದಾರು ಒಂದು ಆಟೋ ಮಾಡಿ ಅವ್ರಿಗೆ ಅವ್ರ ಇಂಡೆಂಟ್ ತಕ್ಕಂಗೆ ನಾವು ಅವ್ರಿಗೆ ಕಳಿಸ್ಕೊಡೋಂಥ ಕೆಲಸನೂ ಮಾಡ್ತೀವಿ.
ಓಕೆ, ಅಂದರೆ ಅವರು ಟ್ರಾನ್ಸ್ಪೋರ್ಟೇಷನ್ ಅವರಲ್ಲಿ ಬರ್ಸ್ಕೊಂತಾರೆ, ನೀವು ಇಲ್ಲಿ ವ್ಯವಸ್ಥೆ ಸಪೋರ್ಟ್ ಮಾಡ್ತೀರಿ.
ಹಾಂ, ಬರ್ಸ್ಕತ್ರೆ ಸ್ವಲ್ಪ ನಾವು ಟ್ರಾನ್ಸ್ಪೋರ್ಟ್ ಕೂಡ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅವ್ರಿಗೆ, ತುಂಬ ದೂರದವರಿಗೆ.
ತುಂಬ ದೂರ ದೂರದಾದರೆ. ಓಕೆ,
ರೈತರು ಯಾವುದೇ ಕಾರಣಕ್ಕೂ ಈ ಸಾಂಪ್ರದಾಯಿಕ ಬೆಳೆಗಳು ಬೆಳೆಯೋದಕ್ಕಿಂತ ಈ ಥರ ವಾಣಿಜ್ಯ ಬೆಳೆಗಳು ಬೆಳೆದಾಗ ಅವರ ಆರ್ಥಿಕ ಪರಿಸ್ಥಿತಿ ದಿನೇ ದಿನೇ ಬದಲಾಗುತ್ತೆ. ಅವರು ಸೀಸನ್ ನೋಡಿಕೊಂಡು ಕರೆಕ್ಟಾಗಿ ಏನಾದರೂ ಪ್ಲಾಂಟೇಶನ್ ಮಾಡಿದ್ರೆ ಪ್ಲಾಂಟ್ಸ್ನ, ಈ ಥರ ವೆಜಿಟೇಬಲ್ಸ್ನ ಮತ್ತು ಇಂಗ್ಲೀಷ್ ವೆಜಿಟೇಬಲ್ ಎಸ್ಪೆಷಲಿ ಇವುಗಳಿಗೆ ಸದಾ ರೇಟ್ ಇರುತ್ತೆ. ಬ್ರೊಕೋಲಿ, ಲೆಟಿಸು ಈ ಥರ ಬರುತ್ತೆ, ಇಂಗ್ಲೀಷ್ ಕುಕುಂಬರು, ಜುಕಿನಿ ಈ ಥರ ಬರ್ತವೆ. ಈ ಥರದ ಸೀಸನ್ ನೋಡಿಕೊಂಡು ಅವ್ರು ನಾಟಿ ಮಾಡೋದ್ರಿಂದ ಅವರಿಗೆ ಖರ್ಚು ಕೂಡ ಕಡಿಮೆ ಇರುತ್ತೆ, ಆದಾಯನೂ ಜಾಸ್ತಿ ಇರುತ್ತೆ. ಈ ಬ್ರೊಕೋಲಿ ಇಂಥದನ್ನೆಲ್ಲ ಅವರೇ ವೆಂಡರ್ಸೇ ಬಂದು ಪರ್ಚೇಸ್ ಮಾಡ್ತಾರೆ ರೈತರ ತೋಟದಲ್ಲಿ. ಆಮೇಲೆ ಸ್ವೀಟ್ ಕಾರ್ನು ಅಷ್ಟೇ, ರೈತರು ಮಾರ್ಕೆಟ್ಗೆ ಹೋಗೋದಕ್ಕಿಂತ ವೆಂಡರ್ಸೇ ಬಂದು ಪರ್ಚೇಸ್ ಮಾಡೋದ್ರಿಂದ ಇವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಒಂದು ಉಳಿಯುತ್ತೆ, ದಲ್ಲಾಳಿಗಳ ಇದು ಉಳಿಯುತ್ತೆ, ಹಾವಳಿ ಉಳಿಯುತ್ತೆ, ತಪ್ಪುತ್ತೆ ಅವರಿಗೆ.
ಹಾವಳಿ ಹಾವಳಿ ತಪ್ಪುತ್ತೆ.
ಇದರಿಂದ ರೈತರು ಹೆಚ್ಚು ಹೆಚ್ಚಾಗಿ ಈ ಥರ ಇಂಗ್ಲೀಷ್ ವೆಜಿಟೇಬಲ್ಲು ಬೆಳೆಯೋದ್ರಿಂದ ರೈತರ ಆರ್ಥಿಕ ಮಟ್ಟ ತುಂಬ ಬದಲಾಗುತ್ತೆ. ಮತ್ತು ಎಸ್ ಇದು ಫ್ಲವರ್ಸು ಅಷ್ಟೇ, ಈ ಸೀಸನ್ನಲ್ಲಿ ಫ್ಲವರ್ಸ್ ಹಾಕೋದ್ರಿಂದ ಫ್ಲವರ್ಸ್ಗೆ ತುಂಬ ಬೇಡಿಕೆ ಇದೆ. ಹೊರ ರಾಜ್ಯಗಳಲ್ಲಿ, ಆಂಧ್ರ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಎಲ್ಲ ಕಡೆನೂ ಅತಿ ಹೆಚ್ಚು ಬೇಡಿಕೆ ಇದೆ. ರೈತರು ಇದ್ರ ಕಡೆ ಕೂಡ ಸ್ವಲ್ಪ ಗಮನ ಹರಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇವರು ನಮ್ಮ ರೈತರು ಐಬಸಾಪುರದವರು. ಇವರೀಗ ಬ್ರೊಕೊಲಿ ಸಸಿ ತಗೊಂಡು ಹೋಗೋದಕ್ಕೆ ಬಂದಿದ್ದಾರೆ. ಇವರ ಎಕ್ಸ್ಪೀರಿಯನ್ಸ್ನೇ ಕೇಳಿ ರೈತರಿಗೆ ಬ್ರೊಕೊಲಿ ಎಷ್ಟು ಈಸಿ ಕ್ರಾಪ್, ಅದಕ್ಕೆ ಪೆಸ್ಟಿಸೈಡ್ಸ್ ಕೂಡ ಕಡಿಮೆ ತಗೊಳುತ್ತೆ ಮತ್ತು ಲೋ ಮೇಂಟೆನೆನ್ಸಲ್ಲಿ ಬೆಳೆಯುವಂಥ ಬೆಳೆ ಆಗಿದೆ. ನಮ್ಮ ಗೌಡ್ರು ಬಂದಿದ್ದಾರೆ, ಅವ್ರಿಗೀಗ ಐದು ಸಾವಿರ ಬ್ರೊಕೊಲಿ ಸಸಿ ತೊಗೊಂಡೋಗೋದಕ್ಕೆ ಟೆಂಪೋ ತೊಗೊಂಡು ಬಂದಿದ್ದಾರೆ. ಅಣ್ಣ, ನೀವು ಬ್ರೊಕೊಲಿ ಸಸಿ, ಇದು ಬ್ರೊಕೊಲಿ ಎಲ್ಲ ಎಲ್ಲಿಗೆ ಹಾಕ್ತೀರಿ? ಇದು ಕಟ್ ಮಾಡಿದ್ಮೇಲೆ ನೀವೇ ಡೈರೆಕ್ಟ್ ವರ್ಕೌಟ್ ಆಗ್ತಾ ಇದೆಯಾ ನಿಮ್ಗೆ ಚೆನ್ನಾಗಿ?
ಸರ್, ನಾವು ಮಾರ್ಕೆಟ್ಗೆ ಕೊಡ್ತಾಯಿದ್ವಿ. ಈ ಕಮ್ ಡೈರೆಕ್ಟ್ ಮಾರ್ಕೆಟ್ಗೆ ಸರ್ ಕೊಡ್ತಾಯಿದ್ವಿ. ವರ್ಕೌಟ್ ಆಗ್ತಾಯಿದ್ವಿ, ವರ್ಕೌಟ್ ಆಗ್ತಾಯಿದ್ವಿ.
ಹಾಂ, ಔಷಧಿ ಮೇಂಟೆನೆನ್ಸ್ ಎಲ್ಲ ಹೆಂಗಿದೆ?
ಔಷಧಿ ಮೇಂಟೆನೆನ್ಸ್ ಕಮ್ಮಿ ಸರ್, ಕಡಿಮೆ ಬರೋದು, ಜಾಸ್ತಿ ಬರ್ತದೆ.
ಕಡಿಮೆ ಅಲ್ವಾ? ಈ ಟೊಮೊಟೊ ಇಂಥದ್ದು ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ. ಹಾಂ, ಕಡಿಮೆ ಅಲ್ವಾ?
ಇದೆಲ್ಲ ಕಮ್ಮಿನೇ, ಕಡಿಮೆ, ಲಾಭನೇ ಐತೆ
ಲಾಭದಾಯಕವಾಗಿದೆ ಅಲ್ವಾ ನಿಮಗಿದು? ಹಾಂ,
ಎಷ್ಟು ಸಸಿ ನೆಡ್ತೀರಣ್ಣ?
ಸರ್. ನಾವು ಹದಿನಾರು ಸಾವಿರ ಉಣ್ತಾಯಿದ್ದೀರಿ ಇವಾಗ. ಇವಾಗ ಅರ್ಧ ಅರ್ಧ ಉಣ್ತೀರಿ, ಆಮೇಲೆ ನೆಕ್ಸ್ಟ್ ಟೈಮು ಅರ್ಧ ಉಣ್ತೀರಿ.
ಬ್ಯಾಚ್ ಬೈ ಬ್ಯಾಚ್ ಯಾವಾಗಲೂ ಇರುತ್ತೆ ಸಸಿ ಆ ಥರ.
ಬ್ಯಾಚ್ ಹ್ಞೂ ಡೈಲಿ ಡೈಲಿ ಇರ್ತದೆ.
ಹ್ಞೂ,
ಅಣ್ಣ, ನೀವು ತುಂಬ ಚೆನ್ನಾಗಿ ಹೇಳಿದ್ರಿ. ನಿಜವಾಗ್ಲೂ ಇದು ಪ್ರತಿಯೊಬ್ಬ ರೈತರು ತಿಳ್ಕೊಬೇಕಾದಂಥ ವಿಚಾರ. ಕಮರ್ಷಿಯಲ್ ಕ್ರಾಪ್ಸ್ಗಳನ್ನು ಅವರು ಬೆಳೆದಾಗ ಮಾತ್ರ ಅತಿ ಹೆಚ್ಚಿನ ಲಾಭ ಸಿಗ್ತದೆ ಅಂತ ನೀವು ಹೇಳಿದ್ರಿ.
ಹೌದೌದು,
ಈಗ ಕಮರ್ಷಿಯಲ್ ಬೆಳೆಗಳಿಗೆ ಮಾರ್ಕೆಟ್ ಯಾವ ರೀತಿ ಅಂತ ಅವ್ರಿಗೆ ಗೊತ್ತಾಗಲ್ಲ ಹೊಸಬರಿಗೆ.
ನಿಜ.
ಸೊ ಆಗ ಅವು ಆ ಮಾರ್ಕೆಟ್ಗೆ ನೀವೇನಾದರೂ ಲಿಂಕ್ ಕೊಡೋದು ಅಥವಾ ಸಪೋರ್ಟ್ ಮಾಡೋದು, ಅವ್ರದ್ದು ಸೇಲ್ಸ್ ಮಾ ಇದಾಗೋದು, ಅದು ಏನಾದರೂ ಅವ್ರಿಗೆ ಮಾಹಿತಿಗಳು ಕೊಡ್ಬೋದಾ?
ನನ್ನ ಕಡೆಯಿಂದ ಸಾಕಷ್ಟು ಜನ ಇದ್ದಾರೆ ವೆಂಡರ್ಸು. ಇವರು ಇಂಗ್ಲೀಷ್ ವೆಜಿಟೇಬಲ್ ಆಗಿರ್ಬೋದು, ಈ ಥರದ್ದು ನಾನು ಹೇಳಿದ್ನಲ್ವ, ಈ ಬೆಳೆಗಳು ಬೆಳೆದ್ರೆ ಅವರಿಗೆ ನಾನೇ ಬೇಕಿದ್ರೆ ವೆಂಡರ್ಸ್ ನಂಬರ್ ಕೊಡ್ತೀನಿ, ಇಲ್ಲ farmer ನಂಬರ್ನ ಲಿಂಕ್ ಮಾಡಿಕೊಡ್ತೀನಿ ಅವರಿಗೆ. ಅವರು ಅವ್ರ ಹತ್ರ ಡಿಸ್ಕಸ್ ಮಾಡಿ ಅವ್ರಿಗೆ ಯಾವ್ದು ಬೆಸ್ಟ್ ಪ್ರೈಸ್ ಇರುತ್ತೋ ಆ ಬೆಸ್ಟ್ ಪ್ರೈಸಲ್ಲಿ ಅವರು ವ್ಯವಹಾರ ಮಾಡ್ಕೋಬೋದು ಅದನ್ನು. ಸೊ ನನ್ನ ಕಡೆಯಿಂದ ಈ ಸಪೋರ್ಟ್ ಅಂತೂ ಅವ್ರಿಗೆ ಸಿಗುತ್ತೆ. ಏನು ಡೈರೆಕ್ಟಾಗಿ ವೆಂಡರ್ಸ್ನ ಅವರಿಗೆ ನಾನು ಪರಿಚಯ ಮಾಡಿಕೊಡ್ತೀನಿ.
ಕೇಳಿದ್ರಲ್ಲ ರೈತ ಬಾಂಧವರೇ, ಬೆಳೆ ಬೆಳೆಸೋದು ಅಷ್ಟೇ ಅಲ್ಲ, ಬೆಳೆಗೆ ಮಾರುಕಟ್ಟೆಯ ಲಿಂಕೇಜನ್ನು ಸಹ ಕೆಲವು ಲಿಂಕೇಜನ್ನು ನಾನು ಕೊಡ್ತೀನಿ ಅಂತೇಳಿ ನಮ್ಮ ಗಜೇಂದ್ರ ಸರ್ ಅವರು ಹೇಳ್ತಾ ಇದ್ದಾರೆ. ನಿಜಕ್ಕೂ ತುಂಬ ಖುಷಿಯಾಗುತ್ತೆ. ನಿಮ್ಗೆ ಯಾರಿಗಾದರೂ comercial crops ಗಿಡಗಳು ಅಥವಾ ಸಸಿಗಳು ಬೇಕು ಅಂದರೆ ಆ ವೆಂಕಟೇಶ್ವರ ಹೈಟೆಕ್ ನರ್ಸರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಬನ್ನಿ. ನಿಮ್ಮ ಬೆಳವಣಿಗೆ ನಮ್ಮ ಖುಷಿ. ಧನ್ಯವಾದಗಳು.
ಆಮೇಲೆ ಬೇಕಾದ್ರೆ ಲೆಕ್ಕ ಕೊಡ್ತೀನಿ.
ನಮ್ದು ಬರ್ತಾ ಇಲ್ಲ ರೀ. ಇಲ್ಲ, ಬಿಟ್ಬಿಡ್ರಲ್ಲ.